ಜನ ಜಾಸ್ತಿ, ಜನ ಜಂಗುಳಿ. So thank you so much ನೀವೆಲ್ಲ ಬಂದಿರೋ ಬಂದಿರೋದ್ರಿಂದ ಮೊದಲನೇದಾಗಿ. ಆಮೇಲೆ ಇವತ್ತು ಇನ್ನೊಂದು ಏನು ವಿಶೇಷ ಅಂತಂದರೆ, ನನ್ನ ತಂದೆಯವರಾದ ಶಕ್ತಿ ಪ್ರಸಾದ್ ಅವರು ಅವರ ಹುಟ್ಟಿದ ದಿನ ಇವತ್ತು. ಇದೊಂಥರ ಕೋಇನ್ಸಿಡೆನ್ಸ್, ನಮಗೊಂಥರ ಪ್ಲೆಸೆಂಟ್ ಸರ್ಪ್ರೈಸ್ ಅನ್ನೋ ಥರ. ಅವರ ತೊಂಬತ್ತಾರನೇ ವರ್ಷದ ಹುಟ್ಟುಹಬ್ಬ ನಮ್ಮ ತಂದೆದು. ಸೊ ಅವತ್ತೇ ಈ ಒಂದು ಶುಭ ಕಾರ್ಯನೂ ಇವತ್ತು ಇಲ್ಲಿ ಊರಿನಲ್ಲಿದೆ ಅಂತ ಆ ಒಂದು coincidence just wanted to share with you. And ಈ ನಾನು ಮೊದಲೇ ಹೇಳಿದಾಗ ಇದು ನಮ್ಮ ತಂದೆಯವರ ಹುಟ್ಟು ಊರು ಇದು. ಸ್ವಲ್ಪ ವರ್ಷಗಳಾದಮೇಲೆ ನಮಗೆ ಸ್ವಲ್ಪ ಬುದ್ಧಿ ಬರೋಕ್ಕೆ ಶುರುವಾದ ಆ ಟೈಮ್ನಲ್ಲಿ ಸ್ವಲ್ಪ ಶಿಥಿಲವಾಗಿತ್ತು ಇಲ್ಲಿ ದೇವಸ್ಥಾನ. ಸರಿಯಾಗಿ ಅದನ್ನು ಕಾರ್ಯಾಚರಣೆಗಳು ಅದೆಲ್ಲ ಏನು ನಡೀದೆ ಹೀಗಿತ್ತು. ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ತಾಯಿಯವರಾದ ಲಕ್ಷ್ಮೀದೇವಿಯವರು ಅವರು ಈಗ ನಮ್ಮನ್ನು ಬಿಟ್ಟು ಆಗಲಿ almost two and half years ಆಯಿತು. ಸೊ ಅವರು ಈ ಉಸ್ತುವಾರಿನೆಲ್ಲ ಅವರು ತಗೊಂಡು ಈ ದೇವಸ್ಥಾನಕ್ಕೆ ಪ್ರೆಸಿಡೆಂಟ್ ಆಗಿ ಸ್ವಂತ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಮನೆಯನ್ನು ನೋಡ್ಕೋಬೇಕು ಅನ್ನೋ ಒಂದು ದೃಷ್ಟಿ, ಅದೇ ಥರ ಅದೇ ಒಂದು ಕೋಣದಲ್ಲಿ ದೇವಸ್ಥಾನನ ಇಷ್ಟು ಚೆನ್ನಾಗಿ ಮಾಡಿ ಗೋಪುರ ಕಟ್ಟಿ ಎಲ್ಲ ಮಾಡಿ, ಒಂದೇ ಒಂದು ಉದ್ದೇಶ ಅಂತಂದರೆ ನಮ್ಮ ತಾಯಿಗೆ ಜನಗಳಿಗೆ ಜಕ್ಕೇನಹಳ್ಳಿ ಜ ನಮ್ಮ ತಾಯಿ ಒಂದೇ ಮಾತು ಹೇಳೋರು ಯಾವಾಗಲೂ, ನಾನು ಜಕ್ಕೇನಹಳ್ಳಿಗೆ ಬ ಸೊಸೆಯಾಗಿ ಬಂದಿದ್ದೀನಿ, ಸೊ ಈ ಊರು ಜನ ಚೆನ್ನಾಗಿರಬೇಕು ಅನ್ನೋ ಒಂದೇ ಒಂದು ಉದ್ದೇಶ. ಸೊ ಅವರೇ ನಿಂತುಕೊಂಡು ಕಷ್ಟಪಟ್ಟು ದೇವಸ್ಥಾನ ಎಲ್ಲ ಚೆನ್ನಾಗಿ ಮಾಡಿದ್ರು. ಅಫ್ಕೋರ್ಸ್ ಇದೊಂದು ಟೀಮ್ ವರ್ಕು, ತುಂಬ ಜನ ಸೇರಿ ಮಾಡಿದ್ದಾರೆ. ಆದರೆ ನಮ್ಮ ತಾಯಿ ತುಂಬ ಶ್ರಮ ಪಟ್ಟರು ಈ ಊರಿನಲ್ಲಿ ದೇವಸ್ಥಾನಕ್ಕೋಸ್ಕರ. ಅದೊಂದು ಅದೊಂದು ನನಗೆ ಹೆಮ್ಮೆ. ಅವರಿದ್ದಿದ್ರೆ ಅವ್ರು ಹೇಳಕ್ಕೆ ಬಿಡ್ತಾ ಇರಲಿಲ್ಲ, ಇವಾಗ ಅವರಿಲ್ಲ. ಸೊ ನನಗೆ ನಮ್ಮ ತಾಯಿ ಹಿಂಗೆಲ್ಲ ಮಾಡೋದು ಅಂತ ಹೇಳ್ಕೊಡೋದಕ್ಕೆ ಹೆಮ್ಮೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನೊಂದು, ಈ ಊರಿನಲ್ಲೇ ಒಂದು ಒಂದು ಎಕರೆ ಜಮೀನು ಕೂಡ ಇಲ್ಲೇ ಪಕ್ಕದಲ್ಲಿ ಒಂದು ದೇ ಕೊಟ್ಟವರು ಒಂದು ಸ್ಕೂಲ್ನ ಕಟ್ಕೊಟ್ರು. ನಾರ್ಮಲಾಗಿ ಇವಾಗ ನಾನೇ ಎಲ್ಲ ಎಲ್ಲಾದರೂ ಯಾವ್ದಾನ ಒಂದು ಜಾಗದಲ್ಲಿ ಏನಾದರೂ ಏನೋ ಕಟ್ಟಬೇಕು ಅಂತಂದರೆ ಸ್ವಲ್ಪ ಸಹಾಯ ಮಾಡಿ ದುಡ್ಡು ಮಾಡಿ ಮಾಡೋ ಅಭ್ಯಾಸ ಅಲ್ವಾ ನಮಗೆ. ನಮ್ಮ ತಾಯಿ ಹಾಗೆ ಮಾಡಲಿಲ್ಲ, ಅವರೇ ನಿಂತ್ಕೊಂಡು ಮೇಸ್ತ್ರಿ ಥರ ನಿಂತ್ಕೊಂಡು ಇದು ಸ್ಕೂಲ್ ಕೂಡ ಕಟ್ಕೊಟ್ರು. ಸೊ ಇದೆಲ್ಲ ತುಂಬ ಒಂದು ಸಂತೋಷವಾದ ಒಂದು ಹೆಮ್ಮೆ ಪಡುವಂಥ ವಿಷಯ ನಮ್ಮ ನಮಗೆಲ್ಲ, ನಮ್ಮ ಫ್ಯಾಮಿಲಿಗೆ. ಆ್ಯಂಡ್ ಇವತ್ತು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಾಯಿದೆ.
ಅದೇ ಇದು ನಮ್ಮ ಬೇರು, ಈ ಈ ಊರನ್ನೋದು ನಮ್ಮ ತಂದೆಯವರು ಇದ್ದಂಥ ಒಂದು, ಅವರು ಹುಟ್ಟಿ ಬೆಳೆದಂಥ ಒಂದು ಜಾಗ. ಸೊ ನಮ್ಮ ಬೇರು ವರ್ಷ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಸೊ ಯಾವ ಕಾರಣದ ನಾವು ಎಲ್ಲೇ ಪ್ರಪಂಚದಲ್ಲಿ ಯಾವ ಮೂಲೆಯಲ್ಲಿದ್ರೂ ಇಲ್ಲಿಗೆ ಬಂದು ಈ ಒಂದು ಆಚರಣೆ ದೇವರ ಒಂದು ಕಾರ್ಯದಲ್ಲಿ ನಾವು ಪಾಲ್ಗೊಳ್ತೀವಿ. ಜೊತೆಗೆ ಊರಿನಲ್ಲಿ ಗೌಡ್ರ ಫ್ಯಾಮಿಲಿ ಅಂತ ಇರುತ್ತಲ್ಲ, ಅದು ಮೈನ್ ಫ್ಯಾಮಿಲಿ ಫ್ಯಾಮಿಲಿ ಆಗಿರೋದ್ರಿಂದ ಪ್ರತಿ ವರ್ಷವೂ ಆ ಕಳಸ ತಗೊಂಡು ದೇವರ ಹತ್ರ ಹೋಗುವಂಥ ಒಂದು ಕಾರ್ಯ ಕೂಡ ಈ ಎರಡು ಮೂರು ವರ್ಷದಿಂದ ನಮ್ಮ ಅಣ್ಣನ ಮಗ ಅವನು ಮಾಡ್ತಾನೆ. ಎರಡು ಮೂರು ವರ್ಷ ಜಾಸ್ತಿ ಅಲ್ಲ, ಜಾಸ್ತಿ. ಸೊ ಇದು ನಮ್ಮ ಊರಿನ ಒಂದು ಕತೆ. ನಿಮ್ಮ ಕ್ವಶನ್ ಏನಾದಿದ್ರೆ ಕೇಳಿ.
Sir Arjun sir,
ಅಲ್ಲ, ಸದ್ಯ ಯಾರು ಇರ್ತಾರೆ ಸರ್ ಇಲ್ಲಿ? ಸದ್ಯ ಯಾರು ಇರ್ತಾರೆ ಇಲ್ಲಿ?
ಎಲ್ಲಿ ಅಂದ್ರೆ ಯಾವಾಗಲೂ ಇರಲ್ಲ. ನನ್ನ ತಂಗಿ ಅಂದ್ರೆ ಧ್ರುವ ಅಮ್ಮ ಇರುವಾಗ ಫುಲ್ ಎಲ್ಲ ಅವರನ್ನೇ ಎಲ್ಲ ನೋಡ್ಕೊಳ್ಳೋರು ಇಲ್ಲಿ. ಅವರು ತೀರ್ಕೊಂಡ ನಂತರ ಈಗ ನನ್ನ ತಂಗಿ ಆ ಕೆಲಸ ಮಾಡ್ತಿದ್ದಾರೆ. ಯಾವಾಗಲೂ ಟೈಮ್ ಇದ್ದಾಗೆಲ್ಲ ಇಲ್ಲೇ ಇರ್ತಾರೆ, ಇಲ್ಲೇ ಇದ್ದು
ಅಲ್ಲ, ಸ್ಮಾರಕ ತರ ಸ್ಮಾರಕದ ತರ ಏನಾದ್ರು ಡೆವಲಪ್ಮೆಂಟ್
ಮಾಡಿದ್ವಲ್ಲ, ನೋಡಿದ್ರಲ್ಲ ಅಲ್ಲಿ.
ಪೂರ್ತಿಯಾಗಿ
ಹಾ ಇಲ್ಲ, ನಾ ಅದೇನೆ ಒಂದು ಮಂಟಪ ಥರ ಮಾಡಿದ್ವಿ, ಫುಲ್ಲೆಲ್ಲ ಕಲ್ಲಿನಲ್ಲಿ ಮಾಡಿ. ಅದರಲ್ಲಿ ನನ್ನ ತಂದೆಯವ್ರದ್ದು ಸ್ಮಾರಕ, ನನ್ನ ಅಣ್ಣ ಇವ್ರ ತಂದೆ ಕಿಶೋರ್, ಆಮೇಲೆ ನಮ್ಮ ತಾಯಿಯವ್ರದ್ದು ಮೂರು ಜನದ್ದು ಅಲ್ಲೇ ಸ್ಮಾರಕ ಇದೆ.
Arjun sir, shooting ಅಲ್ಲಿ ಎಷ್ಟೇ ಬಿಸಿ ಇದ್ರೂ ಪ್ರತಿ ವರ್ಷ ನಿಮ್ಮ ಊರಿನ ಜಾತ್ರೆಗೆ ತಪ್ಪದೇ ಬರ್ತೀರಾ? ಹೆಂಗೆ ಟೈಮ್ ಮ್ಯಾನೇಜ್ ಮಾಡ್ತೀರಾ? ರೂಟನ್ನ ಯೂಶಲಿ ಮರ್ಯಾದೆ ಜಾಸ್ತಿ.
ಮುನ್ನೂರ ಅರವತ್ತೈದು ದಿವಸಗಳಲ್ಲಿ ಒಂದು ದಿನ ಮಾಡೋಕ್ಕಾಗಲ್ವ ಬೇಕು ಅಂತಂದ್ರೆ ಮುನ್ನೂರ ಅರವತ್ತೈದು ದಿನ ಇದೆ. ಸೊ ಅದು ದೊಡ್ಡ ವಿಚಾರ ಅಲ್ಲ ಅನ್ಸುತ್ತೆ ನನಗೆ.
ಓಕೆ
ಅಫ್ಕೋರ್ಸ್ ನೀವು ಹೇಳ್ದಂಗೆ ಟೈಮ್ ನಾವು ಅಂದ್ಕೊಂಡ್ರೆ ಮನಸ್ಸಿದ್ದರೆ ಮಾರ್ಗ, ಮಾಡಬೇಕು ಅಂತಂದ್ರೆ ಮಾಡೇ ಮಾಡ್ತೀವಿ. ಒಂದು ದಿನ ಅಲ್ದ್ರೆ ಒಂದು ವಾರ ಬೇಕಾದ್ರೂ ಇರಬೇಕು ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಗ್ಯಾರಂಟಿ ಇರ್ತೀವಲ್ವ. ಸಮ ಅದು ದೊಡ್ಡ ವಿಚಾರ ಅಲ್ಲ.
ಓಕೆ ಇದೆಲ್ಲದ್ರ ಜೊತೆ ನಾವು ಊರಿಗೆ ಬಂದಾಗ ನಮಗೆ ಒಂದಷ್ಟು ಇನ್ಫಾರ್ಮೇಶನ್ ಸಿಕ್ಕಿತ್ತು.
ಹ್ಮ್
ಇದೇ ನೀವು ಮೆನ್ಷನ್ ಮಾಡ್ತಾ ಇದ್ರಿ ಒಂದ್ ಎಕರೆ ಜಮೀನು ಅಂತ ಹೇಳಿ, ಸರ್ಕಾರಕ್ಕೆ ಅರ್ಜಿ ಅರ್ಜಿ ಹಾಕ್ತೀರಾ?
ಮಾಡ್ತಾನೆ ಇರ್ತೀರ. ಸೊ ದೊಡ್ಡ ವಿಚಾರ ಅಲ್ಲ. ಏನೋ ಗೊತ್ತಿಲ್ಲ, ನಮ್ಮ ತಂದೆ ತಾಯಿಯವರು ಹೇಳ್ಕೊಟ್ಟಿದ್ದು ನಾವು ಮಾಡ್ತಾ ಇದೀವಿ ಅಷ್ಟೇ.
ಯಾಕಂದ್ರೆ ನಿಮ್ಮ ತಂದೆ ತಾಯಿ ಮಾಡಿರುವಂತಹ ಅದನ್ನ ನೀವು ನಡ್ಸ್ಕೊಂಡು ಹೋಗ್ತಿದ್ರ, ಇವಾಗ ನೀವು ನಡ್ಸ್ಕೊಂಡು ಹೋಗ್ತಿರೋದನ್ನ ಧ್ರುವ ಸರ್ ಕೂಡ ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾರೆ. ಯಾಕಂದ್ರೆ ನೀವು ಅದೇ ಎಷ್ಟೋ ರಿಟೈರ್ಡ್ ನೋಡ್ಕೊಂತಾ ಇರೋದಾಗಿರ್ಬೋದು, ಅಥವಾ ನಿಮ್ಮ ಜೊತೆನಲ್ಲಿ ವರ್ಕ್ ಮಾಡಿರುವಂತಹ ಟೆಕ್ನಿಷಿಯನ್ಸ್ ಫ್ಯಾಮಿಲಿ ಇನ್ ಕೇಸ್ ಯಾರೋ ತೀರ್ಕೊಂಡ್ರೆ ಅವರ ಫ್ಯಾಮಿಲಿ ಜೊತೆ ನಿಂತ್ಕೊಂಡಂತದ್ದಾಗಿರ್ಬೋದು, ನೀವು ನೋಡ್ಕೊಂತಿದ್ದೀರಾ. ಅದೇ ತರ ಇವರು ಇಡೀ ನಿಮ್ಮ ಫ್ಯಾಮಿಲಿ ಬ್ಲಡ್ ಅಲ್ಲೇ ಬಂದಿದೆ.
ಇಲ್ಲ, see it is only the position, person position. ಇವಾಗ ನಮಗಿಂತ ಒಳ್ಳೆ ನಟರು, ನಮಗಿಂತ ನೋಡೋಕೆ ಚೆನ್ನಾಗಿರೋರು, ಎಲ್ಲ ವಿಧದಲ್ಲೂ ಇರೋರು ಹೊರಗಡೆ ಸಾವಿರಾರು ಜನ ಇದ್ದಾರೆ ಇಂಡಸ್ಟ್ರಿಯಲ್ಲಿ. ಬಟ್ ಎಲ್ಲಿಂದನೋ ಮೇಲಿಂದ ತಥಾಸ್ತು ಓಕೆನಪ್ಪ ನೀನು, ನಿನ್ಗೆ ಹೆಸರು ಬರಲಿ ಅಂತ ಅಂದ್ಬಿಟ್ಟು ನಮ್ಗೆ ಕ್ವಶನ್ ದೇವ್ರು ಕೊಡ್ತಾನೆ.
ಸೊ ಅದನ್ನು ನಾವಲ್ದಿದ್ರೆ ಬೇರೆ ಯಾರೇ ಆಗಿದ್ರು ಏನೋ ಗಿಫ್ಟು ಸದ್ವಿ ವಿನಿಯೋಗ ಪಡಿಸ್ಕೋಬೇಕು ಅನ್ನೋದು ಒಂದೇ ಒಂದು.
ಸರ್
ಅದ ಅದನ್ನ
ಸರ್ ಈಗ ಇಷ್ಟು
ಸರ್ ಈಗ ಸರ್
ಸರ್ ಸರ್ ಸರ್ ಹುಟ್ಟೂರ
ಮಾಡಿರೋದಲ್ದೆ
ಸರ್ ನಿಮ್ಮ ಸಿನಿ ಸಿನಿ ಜರ್ನಿ ಜರ್ನಿಯಲ್ಲಿ ಸ್ಪಿರಿಚುವಲ್ ಆಗಿ ನಿಮ್ಮ ಮನೆ ದೇವ್ರ ಬ್ಲೆಸಿಂಗ್ಸ್ ಯಾವ ರೀತಿ ಇದೆ, ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀರಾ, ಹೇಗೆ?
ಹುಟ್ಟೂರಲ್ಲಿ
ಮನೆ ಇಲ್ಲಲ್ಲ, ಮನೆ
ಕೇಳ್ಕೊಬರೋದಷ್ಟೇ ಈಗ.
ಸಿ
ಸಿ ಬ್ಲೆಸ್ಸಿಂಗ್ಸ್ ಹೇಗಿದೆ ಅಂತ ನಿಜವಾಗ್ಲೂ ಚೆನ್ನಾಗಿದೆ.
ಓಕೆ,
ಒಂದು ಮನುಷ್ಯನಿಗೆ ಸಂತೋಷ ಅನ್ನೋದಿರಬೇಕು, ಆರೋಗ್ಯ ಅನ್ನೋದಿರಬೇಕು. ಅದಕ್ಕಿಂತ ಬ್ಲೆಸ್ಸಿಂಗ್ಸ್ ಇನ್ನೇನು ಇರೋಕ್ಕೆ ಸಾಧ್ಯ ಇಲ್ಲ. ಇದ್ರ ಜೊತೆಗೆ ಎಷ್ಟು ಜನಕ್ಕೆ ಎಷ್ಟು ಜನ ಇಷ್ಟಪಡ್ತಾರೆ ಎಲ್ಲೋದ್ರು. ಇವಾಗ ಫಾರ್ ಎಕ್ಸಾಂಪಲ್ ನಾನು ನಾನು ತೊಗೊಂಡ್ರೆ ನೀವು ತಮಿಳ್ನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ ಎಲ್ಲೋದ್ರೂ ಊಟ ಹಾಕ್ತಾರೆ, ಅಷ್ಟೊಂದು ಪ್ರೀತಿ ತೋರಿಸ್ತಾರೆ. ಇದಕ್ಕಿಂತ ಬ್ಲೆಸ್ಸಿಂಗ್ ಇನ್ನೇನು ಬೇಕು ಹೇಳಿ? ಅದೇ ಥರ ಧ್ರುವನಿಗೂ ಅಷ್ಟೇ. ಈಗ ತಮಿಳು, ತೆಲುಗು ಎಲ್ಲದರಲ್ಲೂ ಎಸ್ಟಾಬ್ಲಿಷ್ ಆಗೋದ, ಈಗಲೂ ಅವನಿಗೂ ಅಷ್ಟೇ. ಸಿ, ಆರ್ಟಿಸ್ಟ್ಗಳು ಅಂತಂದರೆ ಅದೇನೇ ಒಂದು ದೊಡ್ಡ ವರ ಅದು. ಅದಕ್ಕಿಂತ ಬ್ಲೆಸ್ಸಿಂಗ್ ಇನ್ನೇನು ಇರೋಕ್ಕೆ ಸಾಧ್ಯನೇ ಇಲ್ಲ. ಇರುತ್ತೆ. ಹೋಗ್ಬಿಟ್ಟು ಒಂದು ಚಿಕ್ಕ ಇಡ್ಲಿ ಕಡೆಯಲ್ಲಿ ಇಡ್ಲಿ ಅಂಗಡಿಯಲ್ಲಿ ನಿಂತ್ಕೊಂಡು ಒಂದೆರಡು ಇಡ್ಲಿ ತಿನ್ನೋಣ, ಬಟ್ ಅದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೊಳ್ಳೆ ವಿಚಾರಗಳೆಲ್ಲ ಒಂದು ಆ್ಯಕ್ಟ್ರು, ಅದು ಒಂದು ಪಾಪ್ಯುಲರ್ ಆ್ಯಕ್ಟರ್ ಆಗುತ್ತೆ.
ಸರ್ ಹುಟ್ಟೂರಲ್ಲಿ ಇನ್ನೂ ಏನು ಮಾಡಬೇಕು ಅಂತ ಇದೆ, ಇನ್ನೂ ಏನಾದರೂ ಮಾಡಬೇಕು, ಇನ್ನೂ ಏನಾದರೂ ಕೆಲಸ ಮಾಡಬೇಕು
ಏನು ಇನ್ನೂ ಏನಾದರೂ ಕೆಲಸ ಮಾಡಬೇಕು ಅಂತ
ಏ ಸೋಷಿಯಲ್ ವರ್ಕ್ಸ್ ಏನಾದ್ರು ಮಾಡೋ ಅಂತ
ಬಾಕಿ ಇದೆ ಅನ್ಸುತ್ತೆ. ಏನಾದರೂ ಏನಾದರೂ ಬಾಕಿ ಇದೆಯಾ? ಇನ್ನೇನು ಮಾಡಬೇಕಿತ್ತು ಏನಾದ್ರು?
ಏನಿಲ್ಲ. ಅದು see, it's in a flow. ಲೈಫ್ನಲ್ಲಿ everything is in a flow. ಇವಾಗ ಇಲ್ಲಿ ಇಲ್ಲಿ ನೋಡಿದಾಗ ಏನೋ ಮಾಡಬೇಕು ಅಂದಾಗ ಅದನ್ನು ಮಾಡಬೇಕಾದ ಪರಿಸ್ಥಿತಿ ಬರ್ತದೆ. ಈಗ ಮತ್ತೆ ಈಗ ಇಲ್ಲಿ ಬರೋಕ್ಕೆ ಮುಂಚೆನೇ ಸ್ಕೂಲ್ನವರೇ ಅಲ್ಲಿ ಮೀಟ್ ಮಾಡಿದ್ವಿ, ಇನ್ನೂ ಸ್ಕೂಲ್ಗೆ ಏನೋ ಮಾಡಬೇಕು ಅನ್ನೋ ಥರ ವಿಚಾರ ಬಂತು. ಸರಿ, ಫ್ರೀಯಾಗಿ ಮಾತಾಡೋಣ ಅಂತ ಅವ್ರ ಹತ್ರ ಮಾತಾಡಾಯ್ತು. ಸೊ ಅದು ನಡೀತಾನೆ ಇರುತ್ತದು.
ಅಲ್ಲ, ಗ್ರಾಮಸ್ಥರು ಏನಾದ್ರು ಪರ್ಟಿಕ್ಯುಲರ್ ಆಗಿ ಏನಾದ್ರು ಬೇಡಿಕೆ ಕೊಟ್ಟು ಕೊಟ್ಟಿದ್ದಾರೆ ಸರ್ ತಮ್ಗೆ ಏನಾದ್ರು ಈ ತರ ಒಂದು ಮಾಡ್ಕೊಡಿ ಅಂತ ಏನಾದ್ರು ಕೇಳಿದಾರ
ಅವ್ರೇನಾದ್ರು ಎಕ್ಸ್ಪ್ರೆಸ್ ಮಾಡಿದಾರೆ ಏನಾದ್ರು
ನಾನೇ ಗ್ರಾಮಸ್ಥ, ನಾನೇ ಗ್ರಾಮಸ್ಥ.
ಗ್ರಾಮಸ್ಥರಿಗೆ? ಬರ್ತಾ ಇರ್ತೀರಲ್ವಾ, ಹಾಗಾಗಿ. ಅಲ್ಲ, ನಿಮ್ಗೆ ನಿಮ್ಗೋ ನಿಮ್ಗೋಸ್ಕರ ಏನಾದ್ರು ಬೇರೆ ಡಿಮ್ಯಾಂಡ್ಸ್?
ಇಲ್ಲಲ್ಲ, ನಾನು ಇವಾಗ ಈ ಊರಿನಲ್ಲಿ ಒಬ್ಬನ ಒಬ್ಬನಲ್ವ ನಾನು. ನಮ್ಮ ತಂದೆ ಊರು ಅಂತಂದಾಗ ನಮಗೆ ನಮ್ಮೂರಿಗೆ ಇಲ್ಲಿ ಬಂದಾಗ ಇದು ನಮ್ಮೂರು ಅನ್ನೋ ಒಂದು ಫೀಲಿಂಗ್ ಅಲ್ವಾ.
ರಾಜಕೀಯ ಎಂಟ್ರಿ ಏನಾದ್ರು ಇದೆ? ಈಗ ನಿಮ್ ತಾಯಿಯವರು ಮೆಂಬರ್ ಆಗಿದ್ರು ಇಲ್ಲಿ ಲೋಕಲ್, ಸೊ ನೀವು ಯಾರಾದ್ರೂ ಮುಂದೆ ಆ ತರದ್ದೊಂದು ಆ ಕ್ಷೇತ್ರಕ್ಕೆ ಎಂಟ್ರಿ ಆಗಿ ಸೇವೆ ಸಲ್ಲಿಸೋ ಒಂದು ಆ ಥರದ್ದು ಏನಾದ್ರು ಇದೆಯಾ ಕಾನ್ಸೆಪ್ಟ್?
ಏನ್ ಗುರು?
ನಾವು ಚೆನ್ನಾಗಿರೋದು ಇಷ್ಟ ಅಲ್ವೇನ್ರಿ ನಿಮಗೆ?
ಈಗ ನಿಮ್ ತಾಯಿಯವರು ಇದ್ರು, ಅದಕ್ಕೋಸ್ಕರ
ಇಲ್ಲ, ನಮ್ಮ ತಾಯಿ ಒಂದು ಕಾಲದಲ್ಲಿದ್ದರು.
ಇದ್ರು.
ಅದು ಪಾಲಿಟಿಕ್ಸ್ ಅನ್ನೋದು ಅದೊಂದು ಡಿಫ್ರೆಂಟ್ ಬಾಲ್ ಗೇಮ್ ಅದು. ಅದಕ್ಕೆ ಅದಕ್ಕೆ ಬೇರೆ ಥರ ಒಂದು ಏನೋ ಮೈಂಡ್ ಸೆಟ್ ಇರುತ್ತೆ ಅದು. ಅದು ನಮಗಿಲ್ಲ, ಅದು ನಮಗೆ ಬೇರೆ ಥರ, ಸೊ ಸೆಟ್ ಆಗಲ್ಲ ನಮಗೆ.
ಸೊ ಆ ಟೈಮಲ್ಲಿ ಬಂದು ಏನೋ ಕ್ಯಾನ್ವಾಸ್ ಮಾಡಿದ್ದೆ ಏನಾದ್ರು ಇದೆಯಾ ಸರ್?
ನಾನಾ ಇಲ್ಲ, ನಮ್ಮ ತಾಯಿ ಅದ್ರಲ್ಲಿ ತುಂಬ ಪರ್ಟಿಕ್ಯುಲರ್ ಆಗಿದ್ದರು.
ಹಾ, ನಿಮ್ ತಾಯಿ.
ಅವರು ಇಲ್ಲಿ ಪಂಚಾಯತ್ ಎಲೆಕ್ಷನೆಲ್ಲ ನಿಂತು ನಿಂತ್ಕೊಂಡಿದ್ರು. ನಮಗಿಷ್ಟ ಇಲ್ಲ, ದಿನಾನೂ ಕರೆದಿಲ್ಲ. ಒಂದು ದಿನಾನೂ ಎಲೆಕ್ಷನ್ ಬಂದ್ಬಿಟ್ಟು ನನಗೋಸ್ಕರ ಮಾತಾಡೋದು ನಮ್ಮ ತಾಯಿ ಕರೆದಿಲ್ಲ. ಸೊ ಅಷ್ಟೊಂದು ಒಂದು ಪ್ರೈವಸಿ ಅನ್ನೋದು ಇತ್ತು. ಜೊತೆಗೆ ಅರ್ಥ ಮಾಡ್ಕೋತಿದ್ರು ಅವರು.